ಮತ್ತು ಆಲಿಯಾ ಭಟ್ ಮತ್ತು ಸಾನ್ವಿ ಜೋಸೆಫ್ ಇವ್ರ ಜೊತೆ ನಾವು ಹಬ್ಬ ಮಾಡಕತ್ತೀವಿ ಈಗ. ಆರ್ಟಿಫಿಷಿಯಲ್ ಎಲ್ಲ ಒಂದಲ್ಲ ಅದ್ರ ಅಂತ ಹೇಳಿ ಎಣ್ಣೆ ಹಾಕಿ ಬತ್ತಿ ಹಾಕಿ ಹಚ್ಚೋದು ಏನೂ ಸೀನ್ ಇಲ್ಲ. ಇದ್ರೊಳಗೆ ನೀರು ಹಾಕಿಬಿಟ್ರೆ ಆಯ್ತು, ದೀಪ ಹತ್ತಿ ಬಿಡ್ತದೆ. ಅದನ್ನೇ ಹೊರಗೆ ಇಟ್ಟಿರೋದು, ಗಾಳಿಗೆ ಹಾರಲ್ಲ. ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟ್. ಸುಮ್ಮನೆ ನೋಡಮ್, ಆರಿಸ್ಬೇಕಂತ. ನಾನು ಆರ್ಸ್ಲಕ್ ಬರಲ್ಲ, ಟ್ರೈ ಮಾಡ್ಬೇಕಂತ ಹೇಳಿ ತಂದಿನಿ ಅಂತ ಹೇಳಿಕೆರೆ ಸುಮ್ಮ ಜಸ್ಟ್ ದೀಪಾವಳಿ ಸೆಲೆಬ್ರೇಟ್ ಮಾಡ್ಬೇಕಂತ ಹೇಳಿಕೆರೆ ತಗೊಳಕ್ ಬಂದೇವಿ ಗೈಸ್. ಜವಾಬ್ದಾರಿಗಳು ಮೈ ಮೇಲೆ ಬಿದ್ದಂಗೆ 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 ಎಲ್ಲ ಹಬ್ಬದ ಮೇಲೆ ಇಂಟ್ರೆಸ್ಟ್ ಹೋಗಿಬಿಡ್ತದ, ಎಲ್ಲದ್ರ ಮೇಲೆ ಇಂಟ್ರೆಸ್ಟ್ ಹೋಗಿಬಿಡ್ತದೆ. Hey guys, welcome welcome back to my new vlog. ನೀವು ನೋಡ್ತಾ ಇದ್ದಾರೆ Crazy Insaan. Guys guys guys, ಇವತ್ತಿನ ದಿನ ಶುರು ಮಾಡ್ತಾ ಇರೋದೇ ಮಠ ಮಠ ಮಧ್ಯಾಹ್ನ. ಯಾಕಪ್ಪ ಅಂದ್ರೆ ಮಲ್ಕೊಂಬಿಟ್ಟಿದ್ದೆ ಗೈಸ್. ಇವತ್ತು ಹಬ್ಬ ಅನ್ನೋದು ನೆನಪಿಲ್ಲ. ಬೆಳಗ್ಗೆ ಎದ್ದೀನಿ, ಮತ್ತೆ ವಾಪಸ್ ಮಲ್ಕೊಂಡಿನಿ. ಇವಾಗ ಫಟಾಫಟ ಅಂತೇಳಿ ಸ್ನಾನ ಮಾಡ್ತೀನಿ. ಹಬ್ಬದ ದಿನ ಸ್ನಾನ ಮಾಡಬೇಕು ಅದರ್ಶಲ ಅಂತ ಹೇಳ್ಕೆರೆ ಫಟಾಫಟ ಅಂತೇಳಿ ಸ್ನಾನ ಮಾಡ್ತೀನಿ. ಸ್ನಾನ ಮಾಡಿಬಿಟ್ಟು ಒಂದಿಷ್ಟು ಏನಾದರೂ ಹೋಗೋರು ಮತ್ತೊಂದು ಸ್ವಲ್ಪ ಮಾರ್ಕೆಟಿಗೆ ಮನಿ. ಇವಾಗ ಫಟಾಫಟ ಅಂತೇಳಿ ಸ್ನಾನ ಮಾಡ್ಬೇಕು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿಲದ ನೋಡ್ರಿ ಗೈಸ್, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿಲದ, ಥಾಬಡ್ ಥೋಬಡ್. ಅದಕ್ಕೆ ಗೈಸ್ ಬನ್ನಿ, ಇವಾಗ ಫಟ್ ರೆಡಿಯಾಗಿ ಹೋಗಿ ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಬರ್ಬೇಕು. ಅದಕ್ಕೆ ಫಸ್ಟ್ ಐತಲ್ಲ ಸ್ನಾನ ಮಾಡ್ಬೇಕು. ಸ್ನಾನ ಮಾಡ್ಕೊಂಡು ಸಿಗ್ಬೇಕು ನಿಮಗೆ. ಗೈಸ್ ಗೈಸ್ ಗೈಸ್, ಫಟಾಫಟ ಅಂತೇಳಕ್ಕೆ ಸ್ನಾನ ಮಾಡಿ ರೆಡಿ ಆಗೀನಿ. ಇವಾಗ 4 ಗಂಟೆ ಮೇಲಾಗ್ಯದ. ಇಲ್ಲೆಲ್ಲ ಗಾಳಿಪಟ ಆರ್ಸಾಕತ್ತಾರ. ನನಗೂ ಇವಾಗ ತಲೆಯಾಗ ಬಂದಂದ್ರೆ ನಾವು ಗಾಳಿಪಟ ತಂದು ಗಾಳಿಪಟ ಆರಿಸ್ಬೇಕಂದ್ರೆ ಗೈಸ್, ನನಗೆ ಅಷ್ಟೊಂದೇನು ಆರ್ಸಕ್ಕೆ ಬರಲ್ಲ. ಇಲ್ಲಿ ಗಾಳಿಪಟ ಹೆಂಗಂದ್ರೆ ಕಾಂಪಿಟೇಷನ್ ಮಾಡ್ತಾರೆ, ಗಾಳಿಪಟ ಹರಿತಾರೆ ಗೈಸ್ ಇಲ್ಲಿ. ಅದೇ ಇದು ಅದು ಮಾನಸಿಕ ಆಗುತ್ತೆ. ಸಣ್ಣ ತರ್ತೀವಿ, ತಂದಕ್ಕೆ ಸುಮ್ಮನೆ ನಾವು ಎಂಟರ್ಟೈನ್ಮೆಂಟ್ಗೆ ತರತೀವಿ. ನೋಡ್ರಿ ಇಲ್ಲಿ ನಮ್ಮ ಜಾಮೂನ್ ಅದ ನೋಡ್ರಿ ಅಲ್ಲಿ ಮ್ಯಾಗ ಜಾಮೂನ್. ಗಾಳಿಪಟ ಹರಡತ್ತ ನೋಡ್ರಿ ಇಲ್ಲಿ ಗಾಳಿಪಟ. ಗೈಸ್, ಇವಾಗ ಐತಲ್ಲ ಫಟಾಫಟ ಅಂತ ಹೇಳಿಕೆರೆ ಹೋಗಿ ನಾವು ಏನಂತಾರ ಗಾಳಿಪಟ ಆ್ಯಂಡ್ ಒಂದಿಷ್ಟು ಪಟಾಕಿ ತರಮಂತ. ಯಾಕಪ್ಪ ಅಂದರೆ ಹಬ್ಬ ಅಲ್ಲ, ನಾವು ಒಂದು ಸ್ವಲ್ಪ ಹಬ್ಬ ಮಾಡ್ಬೇಕು ಅನ್ನೋದು. ಬನ್ನಿ ಮಾಡೋವಂತ, ಲೆಟ್ಸ್ ಹೋಗಿ ಬರೋಣ ಬನ್ನಿ ಗೈಸ್. ಅಲ್ಲಿಂದ ಇವಾಗ ಒಂದಿಷ್ಟು ದೀಪಾವಳಿ ಒಂದು ಸ್ವಲ್ಪ ಪಟಾಕಿ ತಗೊಂಡು ಬಂದ್ವಿ. ಮನ್ಯಾಗ ನಾವೇ ಜಾಸ್ತಿ ಇಲ್ಲ, ಒಬ್ಬನೇ ದಿನ ಅದ್ರ ಅಂತ ಹೇಳ್ಕೆರೆ ಸುಮ್ಮ ಜಸ್ಟ್ ದೀಪಾವಳಿ ಸೆಲೆಬ್ರೇಟ್ ಮಾಡ್ಬೇಕಂತ ಹೇಳ್ಕೆರೆ ತಗೊಳಕ್ ಬಂದೀವಿ ಗೈಸ್. ಬನ್ನಿ ಅವ್ನು ತೊಗೊಂಡ್ಕೆ ಹೋಗಮಂತ, ಮತ್ತೆ ಐತಲ್ಲ ಸೆಲೆಬ್ರೇಟ್ ಮಾಡೋಮಂತ. ಸ್ವಲ್ಪ ಸ್ಮಾಲ್ ಆಗಿ, ನಾವೇನು ಜಾಸ್ತಿ ಇಲ್ಲ, ಜಾಸ್ತಿ ಜನನಿಲ್ಲ ಮನ್ಯಾಗ, ಅದ್ರ ಸಲ ಗೈಸ್. ಬನ್ನಿ ಹೋಗುವ ಇವಾಗ, ಇದೆಲ್ಲ ತೊಗೊಂಡಾಯ್ತು, ಹೋಗೋದೇ ಗೈಸ್. ಅಲ್ಲಿಂದ ಇವಾಗ ನಮ್ಮ ಮನೆ ಮುಂದೆನೇ ಇಲ್ಲಿ ಪತಂಗ್ ಮಾರ್ತಾರಂತ, ಅದಕ್ಕೆ ಒಂದಿಷ್ಟು ಇಲ್ಲೇ ಒಂದಿಷ್ಟು ಪತಂಗ್ ತೊಗೊಳಕ್ ಬಂದೀವಿ.
Hi guys. Hi guys.
ಬನ್ನಿ, ಇವಾಗೈತೆಲ್ಲ ಪತಂಗ ತೊಗೊಂಡು ಹೋಗಂತ. ನೋಡ್ರಿ, ಪತಂಗ ಬಂದ ನೋಡಲ್ಲಿ. ಇಲ್ಲೇ ಪತಂಗ ಮಾರ್ತಾರೆ, ಪತಂಗ ತೊಗೊಂತೀವಿ ಈಗ. ಪತಂಗ ತೊಗೊಂಡು ಸುಮ್ಮ ಹಾರ್ಸೋದು. ನಾವೇನು ಕಾಂಪಿಟೇಷನ್ ಮಾಡೋದಿಲ್ಲ. ನಮ್ಗೆ ಎಷ್ಟು ಹರಿತಾರೆ, ಏನು ಮಾಡ್ತಾರೆ ಗೊತ್ತಿಲ್ಲ ಗೈಸ್. ನಮ್ಗೆ ನಾವೇನು ಕಾಂಪಿಟೇಷನ್ ಮಾಡಲ್ಲ. ಕರೆ ಹೇಳ್ಬೇಕಂದ್ರೆ ಜಸ್ಟ್ ಫಾರ್ ಎಂಟರ್ಟೈನ್ಮೆಂಟ್. ಸುಮ್ಮನೆ ನೋಡಮ್ ಹಾರಿಸ್ಬೇಕಂತ. ನಾನು ಹಾರ್ಸಕ್ಕೆ ಬರಲ್ಲ, ಟ್ರೈ ಮಾಡ್ಬೇಕಂತ ಹಾಗೆ ತಂದಿನಿ. ಇಲ್ಲಿ ನಮ್ಮ ಚಂಪಕಲಾಲ ಅದ ನೋಡಿ ಇಲ್ಲಿ. ಚಂಪಕ್ಲಾಲ ಸಾ ಅವನ ಸಲಿನ ತಿಳಕ್ಕೆ ತಂದಿದ್ದು. ಅವ ನಾವು ಇಬ್ಬರು ಕೂಡ ಹಾರ್ಸೋದು ಈಗ. ಬನ್ನಿ, ಇವಾಗ ಇದು ಕಟ್ಟೋದ ಗೊತ್ತಿಲ್ಲ, ನಾನು ಹೆಂಗೆ ಕಟ್ಟಬೇಕು ಅನ್ನೋದು ಚೆನ್ನಾಗಿ ಗೊತ್ತಿಲ್ಲ ಇಲ್ಲಿ ಕಟ್ಲಕ್ಕ. Let's go guys. ಮೇಲೆ ಇಲ್ಲಿ ಗಾಳಿಪಟ ಹಾರಿಸ್ಬೇಕಂತ ಬಂದಿದೆ. ನನ್ನ ಗಾಳಿಪಟ ಅಂತೂ ಹಾರಲಾಗ್ಯದ. ಜಸ್ಟ್ ನಾ ಮಾಂಜೆ ಹಾಕಿಲ್ಲ, ಈ ದಾರ ಹಾಕಿನಿ. ಯಾಕಪ್ಪ ಅಂದ್ರೆ ನಾವು ಕಾಂಪಿಟೇಷನ್ ಮಾಡತ್ತಿಲ್ಲ ಗೈಸ್. ಕಾಂಪಿಟೇಷನ್ ಅಂದ್ರೆ ಇಲ್ಲಿ ಒಂದು ಗಾಳಿಪಟ ಒಂದು ಗಾಳಿಪಟ ಹರಿತಾರೆ ಇಲ್ಲಿ. ನಾವು ಆ ಥರ ಮಾಡತ್ತಿಲ್ಲ ಕಾಂಪಿಟೇಷನ್. ಸೊ ಅದ್ರ ಸಲುವಾಗಿ ಐತಲ್ಲ, ಜಸ್ಟ್ ಗಾಳಿಪಟ ಹಾರಿಸ್ಬೇಕನ್ನೋ ಪ್ಲ್ಯಾನ್. ನೋಡ್ರಿ, ಅಲ್ಲಿ ಗಾಳಿಪಟ ಹಾರಾಕತ್ತದ. ಮತ್ತೆ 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 ಇಲ್ಲಿ ಒಂದು ಎಲ್ಲ ಕಾಣ್ತಲ್ಲ. ಓ, ಅಲ್ಲಿಗ ಅಲ್ಲಿ ಗಾಳಿಪಟ ಹಾರಾಕತ್ತದ. ಮತ್ತೆ ಇಲ್ಲಿ ಹುಲಿಗಳು ಅದಾರ ನೋಡಿ, ಇಲ್ಲಿ ಒಂದು ಒಂದಿಷ್ಟು ಮಂದಿ ಈಗ ಇಲ್ಲಿ ಗಾಳಿಪಟ ಹಾರ್ಸಕತ್ತಾರ. ಗಾಳಿಪಟ. ಗೈಸ್, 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 ನಮ್ಮ ಮನೆಯ ದೀಪಾವಳಿ. ಇವಾಗೆಲ್ಲ ಆರ್ಟಿಫಿಷಿಯಲ್ ಎಲ್ಲ ಬಂದವಲ್ಲ, ಅದ್ರ ಅಂತ ಹೇಳಿ ಎಣ್ಣೆ ಹಾಕಿ ಬತ್ತಿ ಹಾಕಿ ಹಚ್ಚೋದು ಏನೂ ಸೀನ್ ಇಲ್ಲ. ಇದ್ರೊಳಗೆ ನೀರು ಹಾಕಿಬಿಟ್ರೆ ಆಯ್ತು, ದೀಪ ಹತ್ತಿ ಬಿಡ್ತದೆ. ಅದನ್ನೇ ಹೊರಗೆ ಇಟ್ಟಿರೋದು, ಗಾಳಿಗೆ ಹಾರಲ್ಲ. ಅದು ಒಂದದ ನಮ್ಮ ಕಡೆಯಿಂದ. ಈಗ ನಮ್ಮ ವಿಡಿಯೋ ಮಾಡಕ್ಕೆ ಇಲ್ಲಿ ನಮ್ಮ ಸಾನ್ವಿ ಜೋಸೆಫ್ ಅವರು ಅದಾರ, ತೆಳಗಿನ ಮನೆ ಒಂದು. ಬನ್ನಿ, ಇವಾಗ ಐತಲ್ಲ, ಅವ್ರಿಗೆ ಕರೆಕ್ಟ್ ವಿಡಿಯೋ ಮಾಡಕ್ಕೆ ಬರಲ್ಲ, ಮತ್ತೆ ಬೈಲಕ್ಕೆ ಹೋಗ್ಬೇಡ್ರಿ, ಯಾರು ಮಾಡಿರಪ್ಪ ವಿಡಿಯೋ ಅಂತ ಹೇಳಿ. ಬನ್ನಿ, ಇವಾಗ ನಮ್ಮ ಬಾಗಿಲಿಗೆ ಇಡಮಂತ ನಾವು ಸೆಲೆಬ್ರೇಟ್ ಮಾಡಕತ್ತೀವಿ. ಬನ್ನಿ ಬನ್ನಿ ಗಾಯ್ಸ್, ಇವಾಗ ಐತಲ್ಲ ಎರಡು ಬಾಗಿಲಿಗೆ ಇಟ್ಟು ನಾವು ನಮ್ಮ ಕಡೆ ನಮ್ಮ ಮನೆ ಹಿಂಗೆ ಮಾಡೀವಿ ಈ ದೀಪಾವಳಿಗೆ. ಅದಕ್ಕೆ ಐತಲ್ಲ ಸ್ವಲ್ಪ ದೀಪ ಇಡಮಂತ. ಮಧ್ಯಾಹ್ನ 3ಕ್ಕೆ ಇದ್ದಾಗೆ ದೀಪಾವಳಿ ಹಬ್ಬ ಮಾಡಕತ್ತೀವಿ ನಾವು. ಮನೆಯೊಳಗೆ ಒಂದಿಷ್ಟು ಚುರು ಚುರು ಬತ್ತಿ ಆಡಮಂತ. ಸುಮ್ಮ ಅಂತ ಆಟ ಆಡಮಂತ ನಾವು. ತಾವಡ್ ತವಾಡ ದೀಪಾವಳಿ ನಡೆದ ನಮ್ದು. ಇಲ್ಲಿ ನಮ್ಮ ಚಂಪಕ್ಲಾಲ್ ಅದಾನ ಈಗ. ಚಂಪಕ್ಲಾಲ್ ನೋಡಿ ಗೈಸ್, ಚಂಪಕ್ಲಾಲ್ ನೋಡಿ, ಹೆಣ್ಣು ಸ್ಮೈಲ, ಏನು ಲುಕ್, ಏನು ನಾಚದ್ ನೋಡ್ರಿ, ಎಟ್ ಕತರಾಗ ನಾಚಕತ್ತಾನ. ಏನದು, ಏನ್ ತೋರ್ಸಕತ್ತಿ? ಅವ ನಾವು ಎಲ್ಲ ಸುಮ್ಮನೆ ಕುಡಿತೀರ. ಇಲ್ಲಿ ನೋಡ್ರಿ, ಇಲ್ಲಿ ಅಷ್ಟು ಪಟಾಕಿ ಹೊಡೆದೆ ನೋಡ್ರಿ ಇಲ್ಲಿ. ಪಟಾಕಿ ಅಲ್ಲಿ ಅಪ್ಪ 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 ಮತ್ತೆ ಬೇಸೋಕಲ್ಲ ಏನೇನು ಇರ್ತಾವಲ್ಲ ಗೈಸ್, ಅವೆಲ್ಲ ಮಾಡ್ಕಿರೆ ಹಬ್ಬ ಮಾಡಕತ್ತಿ. ಹಬ್ಬ ಹಬ್ಬ ನಾವೇ. ಬನ್ನಿ, ಇವಾಗ ಐತಲ್ಲ ಮುಗೀತೆಲ್ಲ, ಕಂಪ್ಲೀಟ್ ಆಯ್ತು. ಊಟ ಮಾಡುವಂತ ಏನಾರ ಒಂದಿಟ್ಟು ಅಡಿಗೆ ಮಾಡ್ಕೊಂಬಂತ ರೈಸ್ ಸಾಂಬಾರು ಹಬ್ಬ, ರೈಸ್ ಸಾಂಬಾರು ಮಾಡ್ಕೊಳಕ್ಕೆ ಹಬ್ಬ ಕ್ಲೋಸ್ ಮಾಡುವಂತ. ಬನ್ನಿ.
ಗೈಸ್, ಗೈಸ್, ಇವತ್ತಿನ ದಿನ ಹಬ್ಬ, ಬಟ್ ನಮಗಂತೂ ಹಬ್ಬನೇ ಅಲ್ಲ ಅನ್ಸ್ಲತ್ತದ ನಿಜ ಹೇಳ್ಬೇಕಂದ್ರೆ. ಚಿಕ್ಕವರಿದ್ದಾಗ ಏನೋ ಒಂದು ಎಷ್ಟೆಷ್ಟು ಆಸೆ ಇರ್ತಿತ್ತು. 15 ದಿನ ಮುಂಚೆನೇ ಆಸೆ ಇರ್ತಿತ್ತು. ದೀಪಾವಳಿ ಹಬ್ಬ ಅಂದರೆ ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಅಷ್ಟು ಪಟಾಕಿ ಹೊಡಿಬೇಕು, ಎಷ್ಟು ಪಟಾಕಿ ಹೊಡಿಬೇಕು. ಏನೋ ಮನೇಲೆಲ್ಲ ಹತ್ತು ಕರೆದು ದುಡ್ಡು ಇಸ್ಕೊಂಡೋಗಿ ಪಟಾಕಿ ತಂದು ಅದನ್ನು ಎರಡೆರಡು ದಿನಗಟ್ಟಲೆ ಹೊಡೆದು ಏನೋ ಒಂಥರ ಏನೋ ಫಸ್ಟ್ ಆಫ್ ಚಿಕ್ಕವರಿದ್ದಾಗ ಅಷ್ಟೊಂದು ಆಸೆಯಿಂದ ಎಲ್ಲ ಸೆಲೆಬ್ರೇಟ್ ಮಾಡ್ತಿದ್ವಿ. ಯಾವುದೇ ಹಬ್ಬ ಬರಲಿ, ದೀಪಾವಳಿ ಆಗಲಿ, ಇನ್ನಿತರ ಯಾವುದೇ ಹಬ್ಬ ಆಗಲಿ. ಬಟ್ ಇವಾಗ ಜವಾಬ್ದಾರಿಗಳು ಮೈ ಮೇಲೆ ಬಿದ್ದಂಗೆ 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 ಎಲ್ಲ ಹಬ್ಬದ ಮೇಲೆ ಇಂಟ್ರೆಸ್ಟ್ ಹೋಗಿಬಿಡ್ತದೆ, ಎಲ್ಲದ್ರ ಮೇಲೆ ಇಂಟ್ರೆಸ್ಟ್ ಹೋಗಿಬಿಡ್ತದೆ. ಚಿಕ್ಕವರಿದ್ದಾಗ ಅನ್ಕೋತೀವಿ, ಇವಾಗ ನಮ್ಮ ಹತ್ರ ದುಡ್ಡಿಲ್ಲ, ದೊಡ್ಡವರಾಗಿಂದ ದುಡ್ಡು ಸಿಕ್ಕಾಪಟ್ಟೆ ಇರ್ತಾವೆ, ಅವಾಗ ಸಿಕ್ಕಾಪಟ್ಟೆ ಪಟಾಕಿ ತಂದು ಪಟಾಕಿ ಸಿಕ್ಕಾಪಟ್ಟೆ ಹಾರಿಸ್ಬೇಕಂತ ಹೇಳಿದ್ರೆ ನಿಜ ಹೇಳ್ಬೇಕಂದ್ರೆ ಚಿಕ್ಕವರಿದ್ದಾಗ. ಬಟ್ ದೊಡ್ಡವರಾಗ್ತಾ ಆಗ್ತಾ ಜವಾಬ್ದಾರಿಗಳ ಮೈ ಮೇಲೆ ಬಿದ್ದು ಬಿದ್ದು ಪಟಾಕಿ ಹೊಡೆಯೋ ಮನ್ಸು ಹೋಗ್ತಾ, ಹಬ್ಬ ಮಾಡೋ ಮನ್ಸು ಹೋಗ್ತಾ. ನಿಜ ಹೇಳ್ಬೇಕಂದ್ರೆ ಹಬ್ಬ ನೆನ್ಸಲ್ಲ ನಮ್ಗೆ ನಿಜ ಹೇಳ್ಬೇಕು. ಏನೋ ಅವು ಚಿಕ್ಕ ಚಿಕ್ಕ ಹುಡುಗರು ಕೂಡ ಸೆಲೆಬ್ರೇಟ್ ಮಾಡಿದ್ವಿ ಹೊರಗಡೆ, ಅದು ಒಂದು ಬೇರೆ. ಬಟ್ ಹಬ್ಬದ ವೈಬೇ ಇಲ್ಲ ಮನಸ್ಸಲ್ಲಿ. ನಿಜ ಹೇಳ್ಬೇಕಂದ್ರೆ ಮನಸ್ಸಿಂದ ಹೋಗ್ಬೇಕದು ಹಬ್ಬ. ಮನ್ಸಿಗೆ ಅನ್ಸ್ಬೇಕು ಹಬ್ಬ ಆಲತ್ತಪ್ಪ ಅಂತ ಹೇಳಿ. ಇಲ್ಲಿ ಬಿಜಾಪುರ ಸುತ್ತ ಮುತ್ತ ಎಲ್ಲ ಬರೇ ಹಬ್ಬ, ಬರೇ ಪಟಾಕಿ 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 ಸೌಂಡ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ. ಬಟ್ ನಾನು ತಂದು ಹೊಡಿಬೋದು, ಅದೇನು ದೊಡ್ಡದಲ್ಲ ಪಟಾಕಿ ತಂದು ಸೆಲೆಬ್ರೇಟ್ ಮಾಡೋದು. ಬಟ್ ಅದ್ರದ್ದು ಒಂದು ಮನಸ್ಸೇ ಇಲ್ಲ ನಿಜ ಹೇಳ್ಬೇಕಂದ್ರೆ. ಹಬ್ಬದ್ದು ಹಬ್ಬ ಮಾಡ್ಬೇಕನ್ನೋ ಮನಸ್ಸೇ ಇಲ್ಲ, ತಲೆಯೊಳಗೆ ಇಲ್ಲ ಗೈಸ್. ಜವಾಬ್ದಾರಿಗಳು ಮೈ ಮೇಲೆ ಬಿದ್ದಾಗ ಎಂಥ ಹಬ್ಬನೇ ಇರಾಕ ಏನೇ ಇರಾಕ ಮಾಡೋಕೆ ಮನ್ಸು ಹೋಗುತ್ತೆ. ದುಡ್ಡು ಮಾಡಬೇಕು ಜೀವನದಾಗ ಮೊದಲು. ಹಬ್ಬ ಎಲ್ಲ ನೆಕ್ಸ್ಟ್ ಮಾಡೇ ಮಾಡ್ತೀವಿ, ಫಸ್ಟ್ ದುಡ್ಡು ಮಾಡಬೇಕು. ನಿಜ ಹೇಳ್ಬೇಕಂದ್ರೆ ಈ ದೀಪಾವಳಿ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ನಮ್ಗೆ ಹೇಳ್ಕೊಳಕ್ಕಾಗದಷ್ಟು ಇದ್ರೊಳಗಿದ್ದೀವಿ ನಾವು. ಬಟ್ ಮುಂದಿನ ವರ್ಷ ದೀಪಾವಳಿ ಇಲ್ಲ ಅದ್ರ ಮುಂದಿನ ವರ್ಷ ದೀಪಾವಳಿ, ಈ ಒಂದು ವರ್ಷ ಇಲ್ಲ 2 ವರ್ಷ, 2-3 ವರ್ಷ ಬಿಟ್ಟು ಈ ವಿಡಿಯೋನ ನಾನು ನೋಡಿದಾಗ ಕಷ್ಟಪಡಬೇಕು, ಹಾರ್ಡ್ ವರ್ಕ್ ಮಾಡಬೇಕು, ಇನ್ನೂ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಬೇಕು. ಲೇಜಿತನ ಸಿಕ್ಕಾಪಟ್ಟೆ ಆಗ್ಲಕತ್ತ, ಲೇಜಿತನ ಎಲ್ಲ ಬಿಟ್ಟು ಹಾರ್ಡ್ ವರ್ಕ್ ಮಾಡ್ಬೇಕು. ನಮಗೆಲ್ಲ ಎಲ್ಲ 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 ಬಿಟ್ಟು ಹಾರ್ಡ್ ವರ್ಕ್ ಕಡೆ ನಮ್ಮ ಕಡೆ ಗಮನ ಅದಕ್ಕೆ ತಲೆ ಓಡಿಸ್ಬೇಕು ಅಷ್ಟೇ ಗೈಸ್ ನನ್ನ ತಲೆಯಾಗಿರೋದು ಇವಾಗ.
ನೆಕ್ಸ್ಟ್ ಇಯರ್ ಇನ್ನೂ ಖತರ್ನಾಕಾಗಿ ಹಬ್ಬ ಮಾಡಮ್ರಂತ. ತಾಬಡ್ ತೋಬಡ ನಿಮ್ಮ ಜೊತೆನೇ ಇರ್ತಾನೆ CRAZY INSAAN ನೋಡುವಂತ. ನೆಕ್ಸ್ಟ್ ಇಯರ್ ಐತಲ್ಲ, ತಾಬಡ್ ತೋಬಡ ಮಾಡಮಂತ ಹಬ್ಬ. ಹ್ಞೂ, ಆಸೆ ಅದ ನೆಕ್ಸ್ಟ್ ಇಯರ್ ಮಾಡಮಂತ. ಓಕೆ ಗೈಸ್, ನಮ್ಮ ಹಬ್ಬ ಈ ಥರ ಆಯಿತು. ಎದ್ದಿದೆ 3 ಗಂಟೆಗೆ. ನಿಜ ಹೇಳ್ಬೇಕಂದ್ರೆ 3 ಗಂಟೆಗೆ, 3 ಗಂಟೆಗೆ ಎದ್ಕೆರೆ ಹಬ್ಬ ಮಾಡಕತ್ತಿ. 3 ಗಂಟೆಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಒಂದು ಸ್ವಲ್ಪ ವೈಬ್ ಇರಲಿ ಅಂತ ಹೇಳಿ ಹಬ್ಬಕ್ಕೆ ತೊಗೊಂಬಂದೆ. Anyway, let's go guys, let's go. ಏನೊಂದಾಗಿತ್ತು. ಮತ್ತು ಮುಂದಿನ ಇಯರ ಭಾಳ ಖತರ್ನಾಕಾಗಿ ಎಂಜಾಯ್ ಮಾಡಮಂತ. ಈ ವರ್ಷ ಒಬ್ಬನೇ ಅಂತ ಹೇಳಕ್ಕೆ ಅಷ್ಟೊಂದೇನು ಎಂಜಾಯ್ಮೆಂಟ್ ಆಗ್ತಿಲ್ಲ. ಅದಕ್ಕೆ ನೆಕ್ಸ್ಟ್ ಇಯರ್ ಫ್ಯಾಮಿಲಿ ಜೊತೆ ಮಾಡೋಣ, ಫ್ಯಾಮಿಲಿ ಜೊತೆ ಇರ್ತೀವಂತ. ಬನ್ನಿ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಜಾಸ್ತಿ ಮಾತಾಡೋಕೆ ನನಗೂ ಇಷ್ಟ ಇಲ್ಲ. ಸಣ್ಣದಾಗಿರ್ಬೋದು ವ್ಲಾಗ ಅಂದರೂ ನನ್ನ ಕಡೆಯಿಂದ ಇಷ್ಟೇ, ಜಾಸ್ತಿ ಮಾತಾಡೋಕ್ಕಾಗ್ತಿಲ್ಲ ಇವತ್ತು. ಸೊ ಬನ್ನಿ, ಎಲ್ಲ ಆ ಕಡೆ ಬರೀ ಸೌಂಡ್ ಸೌಂಡ್ ಸೌಂಡ್, ಕಲರ್ಸ್, ಪಟಾಕಿ ಕಲರ್ಸ್ಗಳಿಗೆ ಕಾಣಿಸಕತ್ತಾವ ಸುತ್ತಮುತ್ತ. ನಿಮಗೆ ಕಾಣಿಸಲ್ಲ ವಿಡಿಯೋದಾಗ. ನಿಜ ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ದೂರ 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 ಎಲ್ಲ ಅಂದರು ಸೌಂಡ್ ಹಿಡ್ದೆಲ್ಲ. ಓಕೆ, ಹೋಗ್ಲಿ ಬಿಡ್ರಿ, ಏನಾಗಲ್ಲ. ನೆಕ್ಸ್ಟ್ ಇಯರ್ ನಾವು ಮಾಡಮಂತ. ಅಂದ್ರೆ ಈ ವರ್ಷ ಮಾಡೀವಿ, ಬಟ್ ಐತಲ್ಲ, ಒಬ್ಬರೇ ಮಾಡೋದೆಲ್ಲ ಅದು ಮಜಾ ಕೊಡೋದು. ಫ್ಯಾಮಿಲಿ ತೊಗೊಂಡು ನಿಮ್ಗೂ ತೋರಿಸ್ಕೊಂಡು ವಿಡಿಯೋ ಮಾಡ್ತೀವಲ್ಲ, ಅದು ಏಕ್ ನಂಬರ್ ಇರುತ್ತೆ. ಬನ್ನಿ, ನೆಕ್ಸ್ಟ್ ಇಯರ್ ಐತಲ್ಲ ಮಾಡಮಂತ ಫ್ಯಾಮಿಲಿ ಜೊತೆ, ನಮ್ಮ ಫ್ಯಾಮಿಲಿ ಜೊತೆ, ನನ್ನ ಫ್ಯಾಮಿಲಿ ಜೊತೆ ಮಾಡ್ತೀನಿ ನೆಕ್ಸ್ಟ್ ಇಯರ್. ನೆಕ್ಸ್ಟ್ ಇಯರ್ ಅನ್ನೋದ್ರೊಳಗೆ ದೇವರ ಆಶೀರ್ವಾದದಿಂದ, ನಿಮ್ಮ ಆಶೀರ್ವಾದದಿಂದ ಎಲ್ಲಿಗೆ ಹೋಗಿರಲಿ, ಹೋಗ್ತೀನೋ ಇಲ್ಲೋ ನನಗೆ ಗೊತ್ತಿಲ್ಲ. ಮುಂದಿಂದಂತೂ ನಾನು ನೋಡಿ ಬಂದಿಲ್ಲ. ಓಕೆ ಗೈಸ್, ಇವತ್ತಿನ ವಿಡಿಯೋ ಎಂಡ್ ಮಾಡೋ ಸಮಯ. I hope ಎಲ್ಲರಿಗೂ ವಿಡಿಯೋ ಇಷ್ಟ ಅನ್ಕೋತೀನಿ. ಇಷ್ಟ ಆದ ಲೈಕ್, ಸರಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thanks for watching. ಮತ್ತೆ ನಾಳೆ ನೋಡಿ ಚಿಮ್ಮಲ್ಲಿವರೆಗೂ ಲವ್ you all. Jai Hind, Jai Karnataka. ಮತ್ತೆ ಹಾಗೆ ಎಲ್ಲರಿಗೂ ನನ್ನ ಕಡೆಯಿಂದ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಿಮಗೂ ನಿಮ್ಮ ಕುಟುಂಬಕ್ಕೂ ದೇವರು ಒಳ್ಳೇದು ಮಾಡಿ.
ಅಷ್ಟೇ.